To tell us more about this beautiful festival, I would like to invite students of class 6, Kushi, Trisha, Anvita, Abhay and Hemant.
ಕಷ್ಟದ ಕತ್ತಲು ಸರಿದು ಸಮೃದ್ಧಿಯ ಬೆಳಕು ಹರಡಲಿ, ದೀಪದಂತೆ ನಮ್ಮೆಲ್ಲರ ಬದುಕು ಬೆಳಗುತ್ತಿರಲಿ. ಎಲ್ಲರಿಗೂ ದೀಪಾವಳಿಯ ಶುಭಾಶಯಗಳು. ನನ್ನ ಹೆಸರು ಖುಷಿ ಎಂ. ನಾನು ಆರನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಇಂದು ದೀಪಾವಳಿಯ ಮಹತ್ವದ ಬಗ್ಗೆ ಹೇಳುತ್ತಿದ್ದೇನೆ. ದೀಪಾವಳಿಯ ವಿಶೇಷಕತೆ ಏನೆಂದರೆ, ದೀಪಾವಳಿಯು ಹಿಂದೂಗಳ ಹಬ್ಬವಾಗಿದ್ದು, ದೀಪಗಳನ್ನು ಅಲಂಕರಿಸುವ ಮೂಲಕ ಲಕ್ಷ್ಮಿ ಮತ್ತು ಗಣೇಶ ದೇವರನ್ನು ಪೂಜಿಸುತ್ತಾರೆ. ಗಣೇಶನು ಶುಭ ಆರಂಭದ ದೇವರು ಮತ್ತು ಲಕ್ಷ್ಮಿ ಸಮೃದ್ಧಿಯ ದೇವತೆ. ಜನರ ಯೋಗಕ್ಷೇಮಕ್ಕಾಗಿ ಮತ್ತು ಸಮೃದ್ಧಿಗಾಗಿ ಮಣ್ಣಿನ ದೀಪಗಳನ್ನು ಬೆಳಗಿಸುತ್ತಾರೆ. ಈ ಹಬ್ಬವನ್ನು ಆಚರಿಸಲು ಕಾರಣವೇನೆಂದರೆ, ಈ ಹಬ್ಬದ ಒಂದು ವಿಶೇಷವಾದ ಕಥೆಯೂ ಇದೆ. ರಾಕ್ಷಸ ರಾಜ ರಾವಣನನ್ನು ಶ್ರೀರಾಮನು ಸೋಲಿಸಿದ ನಂತರ ಹಿಂದೂಗಳು ದೀಪಾವಳಿಯನ್ನು ಆಚರಿಸುತ್ತಾರೆ. ಭಗವಾನ್ ಶ್ರೀರಾಮನು ತನ್ನ ಹೆಂಡತಿ ಸೀತೆ, ಸಹೋದರ ಲಕ್ಷ್ಮಣ ಮತ್ತು ಕಟ್ಟಾ ಭಕ್ತನಾದ ಹನುಮಂತನೊಂದಿಗೆ ಅಯೋಧ್ಯೆಗೆ ಹಿಂತಿರುಗಿದ ನಂತರ ಸ್ಮರಣಾರ್ಥಕವಾಗಿ ದೀಪಾವಳಿಯನ್ನು ಆಚರಣೆ ಮಾಡುತ್ತಾರೆ. ಈ ಧಾರ್ಮಿಕ ಹಬ್ಬವು ಕೆಟ್ಟದರ ಮೇಲೆ ಬೆಳಕಿನ ವಿಜಯವನ್ನು ನೆನಪಿಸುತ್ತದೆ. ಧನ್ಯವಾದಗಳು.
ಬೆಳಗಲಿ ನೀತಿಯ ಬದುಕು, ಚೆಲ್ಲಲಿ ಹೊಂಬೆಳಕು ನಿಮ್ಮ ಬಾಳಲಿ. ದೀಪಾವಳಿಯ ಶುಭಾಶಯಗಳು. ನನ್ನ ಹೆಸರು ತ್ರಿಷಾ ಎಂ. ಆರನೇ ತರಗತಿ ಸಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ದೀಪಾವಳಿ ಹಬ್ಬವನ್ನು ಬೆಳಕಿನ ಹಬ್ಬ ಎಂದು ಕರೆಯಲಾಗುತ್ತದೆ. ಈ ಹಬ್ಬದಲ್ಲಿ ಶ್ರೀಮಾತೆ ಲಕ್ಷ್ಮೀ ದೇವಿಯನ್ನು ಆರಾಧಿಸಲಾಗುತ್ತದೆ. ಲಕ್ಷ್ಮೀ ಪೂಜೆ ಧನ, ಐಶ್ವರ್ಯ ಮತ್ತು ಸಮೃದ್ಧಿಗಾಗಿ ಮಾಡಲಾಗುತ್ತದೆ. ಮನೆಗಳನ್ನು ಸ್ವಚ್ಛವಾಗಿ ಅಲಂಕರಿಸಿ ದೀಪಗಳನ್ನು ಹಚ್ಚಲಾಗುತ್ತದೆ. ಪೂಜೆಯ ದಿನ ಹೊಸ ಬಟ್ಟೆಗಳನ್ನು ಧರಿಸಿ ದೇವಿಯನ್ನು ಆರಾಧಿಸುತ್ತಾರೆ. ಲಕ್ಷ್ಮೀ ದೇವಿಗೆ ಹೂವು, ಹಣ್ಣು, ಸಿಹಿ ತಿಂಡಿ ಮತ್ತು ದೀಪಗಳನ್ನು ಸಮರ್ಪಿಸುತ್ತಾರೆ. ಜನರು ದೇವಿಯಿಂದ ತಮ್ಮ ಜೀವನದಲ್ಲಿ ಶಾಂತಿ ಮತ್ತು ಸಂಪತ್ತು ದೊರಕಲೆಂದು ಪ್ರಾರ್ಥಿಸುತ್ತಾರೆ. ಈ ಹಬ್ಬವನ್ನು ಕುಟುಂಬದವರು ಒಟ್ಟಾಗಿ ಸಂತೋಷದಿಂದ ಆಚರಿಸುತ್ತಾರೆ. ಮಕ್ಕಳು ಪಟಾಕಿ ಸಿಡಿಸಿ ಉಲ್ಲಾಸ ವ್ಯಕ್ತಪಡಿಸುತ್ತಾರೆ. ದೀಪಾವಳಿ ಲಕ್ಷ್ಮೀ ಪೂಜೆ ನಮ್ಮ ಜೀವನದಲ್ಲಿ ಬೆಳಕು ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಧನ್ಯವಾದಗಳು.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನನ್ನ ಹೆಸರು ಅನ್ವಿತಾ. ನಾನು ಆರನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಕುಬೇರ ಪೂಜೆಯ ಬಗ್ಗೆ ಹೇಳುತ್ತಿದ್ದೇನೆ. ಕುಬೇರನು ಹಿಂದೂ ಧರ್ಮದಲ್ಲಿ ಸಂಪತ್ತಿನ ದೇವರು ಹಾಗೂ ಯಕ್ಷರ ರಾಜನಾಗಿ ಪೂಜಿಸಲ್ಪಡುತ್ತಾರೆ. ಕುಬೇರನ ಪ್ರಮುಖ ಪಾತ್ರವು ಸಂಪತ್ತಿನ ರಕ್ಷಕ, ವರ್ಷಧರ ಮತ್ತು ದೇವರುಗಳ ಖಜಾಂಚಿಯಾಗಿ ಇದ್ದಾರೆ. ಕುಬೇರನು ಮನೆಯಲ್ಲಿ ಸಮೃದ್ಧಿ ತರಲು ಮತ್ತು ಹಣದ ಅನುಗ್ರಹಕ್ಕಾಗಿ ಪ್ರಾರ್ಥಿಸಲ್ಪಡುವ ದೇವರು. ಕುಬೇರನ ತಂದೆಯ ಹೆಸರು ಋಷಿ ವಿಶ್ರವಾಸ್, ಪತ್ನಿಯ ಹೆಸರು ಭದ್ರೆ, ಆವಾಸ ಸ್ಥಾನ ಕೈಲಾಸ, ಸಹೋದರರು ರಾವಣ ಮತ್ತು ಕುಂಭಕರ್ಣ.
ಊರು ಅಲಕಾನಗರ. ದೀಪಾವಳಿ ಸಮಯದಲ್ಲಿ ಶ್ರೀ ಲಕ್ಷ್ಮೀ ಕುಬೇರ ಪೂಜೆಗೆ ವಿಶಿಷ್ಟ ಸ್ಥಾನ ನೀಡಲಾಗುತ್ತದೆ. ಕುಬೇರ ಪೂಜೆಯನ್ನು ಮಾಡುವುದರಿಂದ ಮನಸ್ಸು ಸಮಾಧಾನವಾಗಿರುತ್ತದೆ. ಕುಬೇರ ಪೂಜೆಯನ್ನು ಮಾಡುವುದರಿಂದ ಕೋಟಿಗಟ್ಟಲೆ ಸಂಪತ್ತು ಬರುತ್ತದೆ ಎಂಬುದು ಜನರ ನಂಬಿಕೆ. ಕುಬೇರನು ಉತ್ತರ ದಿಕ್ಕಿನ ಒಡೆಯ. ವಾಸ್ತು ಪ್ರಕಾರ ಎಲ್ಲರೂ ಪಾಲಿಸುತ್ತಾರೆ. ಕುಬೇರ ಪೂಜೆಯನ್ನು ಮಾಲಿನ್ಯ ಮುಕ್ತವಾಗಿ ಮಾಡಬೇಕು. ಧನ್ಯವಾದಗಳು.
ಗಳು. ನನ್ನ ಹೆಸರು ಅಭಯ್ ಕೆ. ನಾನು ಆರನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇಂದು ನಾನು ನರಕ ಚತುರ್ದಶಿ ಮಹತ್ವ ಬಗ್ಗೆ ತಿಳಿಸುತ್ತಿದ್ದೇನೆ. ನರಕ ಚತುರ್ದಶಿ ಅಥವಾ ಭೂತ ಚತುರ್ದಶಿ ಎಂದು ಕರೆಯುತ್ತಾರೆ. ಇದು ದೀಪಾವಳಿ ಹಬ್ಬದ ಮೊದಲ ದಿನವಾಗಿದೆ. ಇದು ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ದಿನದಂದು ಆಚರಿಸುತ್ತಾರೆ. ನರಕಾಸುರ ಎಂಬ ರಾಕ್ಷಸನನ್ನು ಶ್ರೀಕೃಷ್ಣ ಹತ್ಯೆ ಮಾಡಿದ ದಿನವನ್ನು ಆಚರಿಸುತ್ತಾರೆ. ಈ ದಿನದಂದು ಲಕ್ಷ್ಮೀ ದೇವಿಯು ಭೂಮಿಗೆ ಇಳಿದು ಬಂದಳೆಂದು ನಂಬಲಾಗುತ್ತದೆ. ನರಕಾಸುರರೆಂಬ ರಾಕ್ಷಸನನ್ನು ಶ್ರೀಕೃಷ್ಣ, ಸತ್ಯಭಾಮ ಹಾಗೂ ಕಾಳಿ ಈ ಮೂವರು ಸೇರಿ ಕೊಂದ ದಿನವಾಗಿದೆ. ಈ ದಿನದಂದು ದುಷ್ಟತನ ಮರೆಯಾಗಿ ಬೆಳಕು ಬರುವ ದಿನವಾಗಿದೆ. ಈ ದಿನವನ್ನು ಕಿರು ದೀಪಾವಳಿ ಎಂದು ಕರೆಯುತ್ತಾರೆ. ನರಕ ಚತುರ್ದಶಿ ದಿನದಂದು ಅಭ್ಯಂಗ ಸ್ನಾನ ಮಾಡುವುದು ಬಹಳ ವಿಶೇಷ. ಸೂರ್ಯೋದಯಕ್ಕೂ ಮುಂಚೆ ಹಿಂದಿನ ದಿನ ಹಂಡೆಯಲ್ಲಿ ತುಂಬಿಟ್ಟ ನೀರಿನಿಂದ ಸ್ನಾನ ಮಾಡುವುದು ಪದ್ಧತಿ. ಈ ದಿನದಂದು ಎರೆಳೆಣ್ಣೆ ಮೈಗಚ್ಚಿ ಸ್ನಾನ ಮಾಡುವುದು ವಾಡಿಕೆಯಾಗಿದೆ. ಇದರಿಂದ ಬಡತನ, ಅನಿಷ್ಟ ಎಲ್ಲವೂ ದೂರವಾಗುತ್ತದೆ ಎಂಬುದು ನಂಬಿಕೆ. ಬಹುತೇಕ ಈ ದಿನದಿಂದ ನರಕ ಚತುರ್ದಶಿ ಆರಂಭವಾಗಿ ಬಲಿಪಾಡ್ಯಮಿವರೆಗೂ ಆಚರಿಸಲಾಗುತ್ತದೆ. ಧನ್ಯವಾದಗಳು.
ನನ್ನ ಹೆಸರು ಹೇಮಂತ್. ನಾನು ಆರನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಬಲಿಪಾಡ್ಯಮಿ ಹಬ್ಬದ ಬಗ್ಗೆ ಇಂದು ಹೇಳುತ್ತಿದ್ದೇನೆ. ಬಲಿಪಾಡ್ಯಮಿಯು ದೀಪಾವಳಿ ಹಬ್ಬದ ಮೂರನೇ ಅಥವಾ ನಾಲ್ಕನೇ ದಿನದಂದು ಆಚರಿಸಲಾಗುತ್ತದೆ. ಈ ದಿನವನ್ನು ಬಲಿ ಪ್ರತಿಪಾದ ಅಥವಾ ಪಾಡ್ಯ ಎಂದು ಕರೆಯುತ್ತಾರೆ. ಈ ದಿನದಂದು ವಿಷ್ಣುವು ವಾಮನಾವತಾರದಲ್ಲಿ ಬಂದು ಬಲಿಯನ್ನು ಸೋಲಿಸಿದ ವಿಜಯದ ಸಂಕೇತವಾಗಿದೆ. ಬಲಿರಾಜನು ತನ್ನ ದಾನಶೂರ ಹಾಗೂ ಪ್ರಜೆಗಳ ಬಗ್ಗೆ ಕಾಳಜಿ ಹೊಂದಿದ್ದ ರಾಜನಾಗಿದ್ದನು. ಆದರೆ ಆತನ ಸುತ್ತಮುತ್ತಲಿದ್ದ ಕೆಲವರು ತೊಂದರೆ ಕೊಡುತ್ತಿದ್ದರು. ಆಗ ಬಲಿ ಪರೋಕ್ಷವಾಗಿ ಸಹಕಾರ ನೀಡಿದ್ರಿಂದ ವಿಷ್ಣು ಅವನನ್ನು ವಾಮನಾವತಾರದಲ್ಲಿ ಬಂದು ಎಚ್ಚರಿಸಿದನು. ವಿಷ್ಣು ಅವನಿಂದ ಭೂಮಿಯನ್ನು ಮೂರು ಹೆಜ್ಜೆ ದಾನವಾಗಿ ಕೇಳಿದನು. ವಾಮನ ಮಾತನ್ನು ನಂಬಿದ ಬಲಿ ಮೂರು ಹೆಜ್ಜೆ ದಾನವಾಗಿ ನೀಡಲು ಒಪ್ಪಿದನು. ಮೊದಲನೇ ಹೆಜ್ಜೆಯನ್ನು ಭೂಲೋಕದ ಮೇಲೆ ಇಟ್ಟನು. ಎರಡನೇ ಹೆಜ್ಜೆಯನ್ನು ಸ್ವರ್ಗಲೋಕದ ಮೇಲೆ ಇಟ್ಟನು. ಮೂರನೇ ಹೆಜ್ಜೆಯನ್ನು ಇಡಲು ಸ್ಥಳವಿಲ್ಲದಾಗ ಬಲಿ ತನ್ನ ತಲೆ ಮೇಲೆ ಇಡುವಂತೆ ಹೇಳುತ್ತಾನೆ. ಆಗ ವಿಷ್ಣು ಅವನನ್ನು ಪಾತಾಳ ಲೋಕಕ್ಕೆ ತಳ್ಳುತ್ತಾನೆ. ಅವನ ದಾನಶೀಲತೆಗೆ ಮೆಚ್ಚಿದ ವಿಷ್ಣು ಪ್ರತಿ ವರ್ಷ ಭೂಲೋಕಕ್ಕೆ ಬರುವ ವರವನ್ನು ನೀಡುತ್ತಾನೆ.
ಪಾಡ್ಯಮಿಯಂದು ಬಲಿಪಾಡ್ಯಮಿಯಂದು ಭೂಮಿಗೆ ಭೇಟಿ ನೀಡುತ್ತಾನೆ ಎಂದು ನಂಬಲಾಗಿದೆ. ಧನ್ಯವಾದಗಳು.